ಸಮಾಜ ಸೇವಕರು, ಉದ್ಯಮಿಗಳು ಹಾಗೂ ರಾಜ್ಯ ರೆಡ್ಡಿ ಜನಸಂಘದ ಅಧ್ಯಕ್ಷರಾದ ಶ್ರೀ ಎನ್ ಜಯರಾಮರೆಡ್ಡಿ ಅವರಿಗೆ ಹಾಗೂ ಪುರುಷೋತ್ತಮ್ ರೆಡ್ಡಿ ಅವರಿಗೆ, ಜಯರಾಮ್ ರೆಡ್ಡಿ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿರುವುದು ತುಂಬಾ ಸಂತಸ ತಂದಿದೆ ಎಂದು ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರಾದ ಮುತ್ಸಂದ್ರ ಎಂಎ ಕೃಷ್ಣಾರೆಡ್ಡಿ ಅಲಿಯಾಸ್ ಕಿಟ್ಟಿ ಅವರು ತಿಳಿಸಿದ್ದಾರೆ. ಇದೇ ನವೆಂಬರ್ 27ರಂದು ಬುಧವಾರ ಟೌನ್ ಹಾಲ್ ಬಳಿಯ ಪುಟ್ಟಣ್ಣ ಶೆಟ್ಟಿ ಭವನದಲ್ಲಿ the new face of Karnataka ವತಿಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಸಮಾಜ ಸೇವಕರು, ಉದ್ಯಮಿಗಳು ಹಾಗೂ ರಾಜ್ಯ ರೆಡ್ಡಿ ಜನಸಂಘದ ಅಧ್ಯಕ್ಷರಾದ ಶ್ರೀ ಎನ್ ಜಯರಾಮರೆಡ್ಡಿ ಅವರಿಗೆ ಅನೇಕ ಗಣ್ಯರ ಸಮ್ಮುಖದಲ್ಲಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ರೆಡ್ಡಿ ಜನಸಂಘದ ಆಡಳಿತ ಮಂಡಳಿಯ ಉಪಾಧ್ಯಕ್ಷರು, ನಿರ್ದೇಶಕರುಗಳು ಹಾಗೂ ಇತರೆ ಮುಖಂಡರುಗಳು ಹಾಜರಿದ್ದು ಶ್ರೀ ಎನ್ ಜಯರಾಮರೆಡ್ಡಿ ಅವರಿಗೆ ಶುಭ ಕೋರಿದ್ದಾರೆ.
ಇವರು ಪ್ರಸಿದ್ಧ ಉದ್ಯಮಿಯು ಕೂಡ ಹೌದು. ಪ್ರಸ್ತುತ ಇವರು ಕರ್ನಾಟಕ ರೆಡ್ಡಿ ಜನಸಂಘದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ತಮ್ಮ ಸಮಾಜ ಸೇವೆಯಿಂದ ಜನಮನವನ್ನ ಗೆದ್ದಿದ್ದಾರೆ. ಈ ದಿನ ಅವರಿಗೆ ಇವರ ಸೇವೆಯನ್ನ ಗುರುತಿಸಿ ಸಮಾಜ ಸೇವೆ ಕ್ಷೇತ್ರದಲ್ಲಿ ಅವರಿಗೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಅಭಿನಂದನೆಗಳು. ಇನ್ನು ಡಾಕ್ಟರ್ ಸುಜಯ್ ಪಾಂಡ್ಯನ್ ಅವರು ಬಂದು ಉಪಸ್ಥಿತರಿರಬೇಕಾಗಿ ವಿನಂತಿ.
ನಿಮ್ಮ ಬಗ್ಗೆ ನಾನು ಅಭಿನಂದನೆ ಹೇಳ್ಬೇಕಾದ್ರೆ ಭಾಳ ಕಷ್ಟ ಇದೆ. ಇದನ್ನು ಹುಟ್ಟಿರೋ ನಮ್ಮ ನ್ಯೂಸ್ ಕರ್ನಾಟಕ ಅವರಿಗೆ ನನ್ನ ಕೃತಜ್ಞತೆಗಳು. ಆಯ್ತು, thank you, thank you.